ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಮೊದಲನೇದಾಗಿ ನಮ್ಮ ಯೂಟ್ಯೂಬ್ ಚಾನಲ್ Krushi Madhyama 5000 subscribers complete ಆಗಿರ್ತಕ್ಕಂಥದ್ದು. ಸೊ ಒಂದು ಮೈಲಿಗಲ್ಲು ಇಲ್ಲಿ ಆಗಿರ್ತಕ್ಕಂಥದ್ದು. ಇದಕ್ಕೆ ಕಾರಣ ತಾವು ಕೊಟ್ಟಿರ್ತಕ್ಕಂಥ ಒಂದು ಪ್ರೀತಿ ವಿಶ್ವಾಸ. ಇನ್ನು ಮುಂದೆನೂ ಸಹ ಇದೇ ರೀತಿ ಇರಲಿ. ಯಾಕೆಂದ್ರೆ ನಾನು ಅಂದ್ಕೊಂಡಿರ್ಲಿಲ್ಲ ಸೊ ಇದೇ ವರ್ಷದಲ್ಲಿ 5K subscribers YouTube channel ಆಗುತ್ತೆ ಅಂತ, ಬಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗಿದೆ. ಸೊ ಆ ಒಂದು ಪ್ರೀತಿ ವಿಶ್ವಾಸ ನೀವೇನು ಕೊಟ್ಟಿದ್ದೀರಾ ಅದನ್ನ ನಾನು ಮುಂದಿನ ದಿನಗಳಲ್ಲೂ ಅಷ್ಟೇ ಉಳಿಸ್ಕೊಂಡು ಹೋಗುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಅಂದಾಗೆ ಇವತ್ತಿನ ಒಂದು ವಿಚಾರ ಏನಪ್ಪಾ ಅಂದ್ರೆ, ನಿಮ್ಮ ಗ್ರಾಮ ಪಂಚಾಯಿತಿಗಳಲ್ಲಿ ಇತ್ತೀಚೆಗೆ ಅಂದ್ರೆ ಈ ಒಂದು ಮಂತ್ ಅಲ್ಲಿ ಏಪ್ರಿಲ್ ಇಂದ ಆಚೆಗೆ ಆಕ್ಷನ್ ಪ್ಲಾನ್ ಅನ್ನ ತಗೊಂತಾ ಇರ್ತಕ್ಕಂಥದ್ದು. ಬಹಳಷ್ಟು ಮಂದಿಗೆ ನಾನು ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ ಬಗ್ಗೆ ಮತ್ತೆ ಹಸು ಸಾಕಾಣಿಕೆ ಈ ಒಂದು ಶೆಡ್ಗಳನ್ನ ನಿರ್ಮಾಣ ಮಾಡ್ಕೊಳ್ಳೋದ್ರ ಬಗ್ಗೆ ಸಾಕಷ್ಟು ವಿಡಿಯೋಗಳಲ್ಲಿ ನಾನು ಸಾಕಷ್ಟು ಮಾಹಿತಿಯನ್ನ ಕೊಟ್ಟಿದ್ದೆ. ಈಗ ಮತ್ತೊಮ್ಮೆ ಒಂದು ಅಪ್ಡೇಟ್ ಕೊಡ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಈಗ ಈ ಒಂದು ಸಮಯದಲ್ಲಿ ನೀವು ಆಕ್ಷನ್ ಪ್ಲಾನ್ಗೆ ಸೇರಿಸಿದ್ರೆ ನಿಮ್ಗೆ ಒಂದು ವರ್ಷಗಳ ಕಾಲ ಅದು ಟೈಮ್ ಇರುತ್ತೆ. ಈ ಒಂದು ವರ್ಷದ ಒಳಗಡೆ ನೀವು ಹೋಗಿ ಯಾವಾಗ ಬೇಕಾದ್ರೂ ನೀವು ಕುರಿ ಸಾಕಾಣಿಕೆ ಶೆಡ್ ಅಥವಾ ಮೇಕೆ ಸಾಕಾಣಿಕೆ ಶೆಡ್ ಇರ್ಬೋದು ಅಥವಾ ಹಸು ಸಾಕಾಣಿಕೆ ಶೆಡ್ ಇರ್ಬೋದು. ಸೊ ನರೇಗಾ ಯೋಜನೆಗೆ ಸಂಬಂಧಪಟ್ಟಂತೆ ನೀವೇನೇ ಒಂದು ಕಾಮಗಾರಿಗಳನ್ನ ಕೊಟ್ಟಿರ್ತೀರಾ, ಯಾವುದೇ ಒಂದು ಕಾಮಗಾರಿ ಒಂದು ಹೆಸರನ್ನ ಕೊಟ್ಟಿರ್ತೀರಾ, ಆ ಒಂದು ಫಲಾನುಭವಿ ಹೆಸರಲ್ಲಿ ನೀವು ಒಂದು ವರ್ಷದ ಒಳಗಡೆ ನೀವು ಆ ಒಂದು ಕೆಲಸವನ್ನ ಮಾಡಿಸ್ಕೊಳ್ಬಹುದು. ಇದು ಸರ್ಕಾರದಿಂದ ಕೊಡ್ತಾ ಇರ್ತಕ್ಕಂಥದ್ದು, ಕೇಂದ್ರ ಸರ್ಕಾರದಿಂದ ನಿಮ್ಗೆ ಈ ಒಂದು ಯೋಜನೆ ಸಿಗ್ತಾ ಇರ್ತಕ್ಕಂಥದ್ದು. ಯಾವುದೇ ರೀತಿ ಇದನ್ನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಇದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಆಗಿರ್ತಕ್ಕಂಥದ್ದು. ಇದು ಎನಿ ಟೈಮ್ ಇರುತ್ತೆ. ಬಟ್ ನಿಮ್ಗೆ ಅಗತ್ಯ ಇದ್ರೆ ಕುರಿ ಸಾಕಾಣಿಕೆ ಶೆಡ್ಡು ಅಥವಾ ಮೇಕೆ ಸಾಕಾಣಿಕೆ ಶೆಡ್ಡು ಮತ್ತೆ ಹಸು ಸಾಕಾಣಿಕೆ ಶೆಡ್ಡು, ಈ ಮೂರು ಸಹ ಸಾಮಾನ್ಯವಾಗಿ ಹಳ್ಳಿಗಡೆ ಅತಿ ಹೆಚ್ಚಿನ ಒಂದು ಬೇಡಿಕೆ ಇರ್ತಕ್ಕಂಥದ್ದು. ಯಾಕಂದ್ರೆ ಇವತ್ತು ನಾವು ಫೈನಾನ್ಷಿಯಲಿ ಸೆಟ್ ಆಗ್ಬೇಕಾದ್ರೆ ಸೊ ಒಂದು ನಾವೇನ್ ಕೃಷಿ ಮಾಡ್ತಾ ಇದೀವಿ ಅದ್ರ ಜೊತೆಗೆ ಒಂದು ಪಾರ್ಟ್ ಟೈಮ್ ಕೃಷಿ ಅಂತ ಬಂದಾಗ ನಮ್ಗೆ ತುಂಬಾ ಒಂದು ಫೈನಾನ್ಷಿಯಲಿ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ಸಾಕಷ್ಟು ವಿಡಿಯೋಗಳನ್ನ ನಾನು ಹೇಳಿದ್ದೀನಿ ಕುರಿ ಸಾಕಾಣಿಕೆ ಶೆಡ್ಗೆ ಸಂಬಂಧಪಟ್ಟಂತೆ 70,000 ರೂಪಾಯಿ ಈಗ ಕೊಡ್ತಾ ಇರ್ತಕ್ಕಂಥದ್ದು. ಅದೇ ರೀತಿ ಮೇಕೆ ಸಾಕಾಣಿಕೆಗೂ ಸಹ ಸೇಮ್ ಅಮೌಂಟ್ ಇದೆ. ಮತ್ತೆ ಹಸು ಸಾಕಾಣಿಕೆ ಶೆಡ್ಗೆ 60 ಚಿಲ್ಲರೆ ಏನೋ ಕೊಡ್ತಾ ಇರ್ಬೋದು. ಸೊ ಎಕ್ಸಾಕ್ಟ್ ಅಮೌಂಟ್ ಗೊತ್ತಿಲ್ಲ. ಬಟ್ ನೀವು ಈ ಒಂದು ಆಕ್ಷನ್ ಪ್ಲಾನ್ ಅಲ್ಲಿ ನಿಮ್ಮ ಹೆಸರು ಅಂದ್ರೆ ನೀವು ಯಾರ ಹೆಸರಲ್ಲಿ ಈ ಒಂದು ಶೆಡ್ ನಿರ್ಮಾಣ ಮಾಡ್ಕೊಳ್ತಾ ಇದ್ದೀರಾ ಅವರ ಹೆಸರಲ್ಲಿ ನೀವು ಆಕ್ಷನ್ ಪ್ಲಾನ್ ಅಲ್ಲಿ ಹೆಸರು ಸೇರಿಸ್ಬಿಟ್ಟು ಬಂದ್ರೆ ಖಂಡಿತವಾಗ್ಲೂ ನಿಮ್ಗೆ ಆಕ್ಷನ್ ಪ್ಲಾನ್ ಅಪ್ರೂವಲ್ ಆಗಿ ಬಂದ ನಂತರ ನೀವು ಒಂದು ಕಾಮಗಾರಿಯನ್ನ ಮಾಡಿಸ್ಕೊಳ್ಬಹುದು. ಸರ್ಕಾರದಿಂದ ಈ ಒಂದು ಸಬ್ಸಿಡಿ ಅನ್ನೋದಕ್ಕಿಂತ ಈ ಒಂದು ಸಹಾಯಧನ ಅಮೌಂಟ್ ಬರುತ್ತೆ. ಈ ಒಂದು ಅಮೌಂಟ್ ನ ನೀವು ಯಾವುದೇ ಕಾರಣಕ್ಕೂ ರೀಪೇಮೆಂಟ್ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಯಾಕಂದ್ರೆ ಇದು ನರೇಗಾ ಯೋಜನೆಯಡಿ ನಿಮ್ಗೆ ಸಿಗ್ತಾ ಇರ್ತಕ್ಕಂಥದ್ದು. ಪ್ರತಿಯೊಬ್ಬರಿಗೂ ಸಹ ಇದು ಜಾಬ್ ಕಾರ್ಡ್ ಇರ್ತಕ್ಕಂಥ ಪ್ರತಿಯೊಬ್ಬರು ಈ ಒಂದು ಯೋಜನೆಯ ಒಂದು ಫಲಾನುಭವಿ ಆಗಬಹುದು.
ಇದು ನರೇಗಾ ಯೋಜನೆಗೆ ಸಂಬಂಧಪಟ್ಟಂತೆ ಒಂದು ಸಣ್ಣ ಅಪ್ಡೇಟು. ಸೊ ಮಿಸ್ ಮಾಡದೆ ನೀವೇನಾದರೂ ಕುರಿ ಸಾಕಾಣಿಕೆ ಶೆಡ್ಡು ಅಥವಾ ಕೋಳಿ ಸಾಕಾಣಿಕೆ ಇರ್ಬೋದು, ಮೇಕೆ ಸಾಕಾಣಿಕೆ ಇರ್ಬೋದು, ತೋಟದಲ್ಲಿ ಏನಾದರೂ ಬದು ಇರ್ಬೋದು ಕಾಮಗಾರಿ, ಅಥವಾ ಇಪ್ರೇರ್ಲೆ ನಾಟಿ ಇರ್ಬೋದು. ಸೊ ಸಿಕ್ಕಾಪಟ್ಟೆ ಯೋಜನೆಗಳಿದ್ದಾವೆ. ಇವುಗಳನ್ನು ನಾವು ಯಾವ ರೀತಿ ಮಾಡಿಸ್ಕೊಳ್ತೀವಿ ಅನ್ನೋದು, ಮತ್ತೆ ಅಗತ್ಯ ಇದ್ದರೆ ನಾವು ಯಾವುದೋ ಒಂದು ಯೋಜನೆಯನ್ನ ಮಾಡಿಸ್ಕೊಳ್ತಾ ಇದ್ವಿ ಅಂದರೆ ನರೇಗಾ ಯೋಜನೆ ಮುಖಾಂತರ ನಾವು ಮಾಡಿಸ್ಕೊಳ್ತಾ ಇರ್ತಕ್ಕಂಥದ್ದು. ನಮ್ಗೆ ಯಾವುದು ಅಗತ್ಯ ಇದೆಯಾ ಆ ಒಂದು ಸ್ಕೀಮನ್ನು ಈ ಒಂದು ಯೋಜನೆಯಲ್ಲಿ ನಾವು ಮಾಡಿಸ್ಕೊಳ್ಬೋದು. ನಿಮ್ಗೆ ಯಾವುದೋ ಒಂದು ಕೆಲಸ ಬೇಕಾಗಿದ್ರು ಸಹ ಈ ಒಂದು ಯೋಜನೆಯಲ್ಲಿ ಆಗುತ್ತೆ. ಸೊ ಮಿಸ್ ಮಾಡದೆ ನಿಮ್ಮ ಗ್ರಾಮ ಪಂಚಾಯತಿಗೆ ಹೋಗಿ ನಿಮ್ಮ ಆಕ್ಷನ್ ಪ್ಲಾನಲ್ಲಿ ಈ ಒಂದು ಹೆಸರನ್ನು ನೀವು ಜಾಯಿನ್ ಮಾಡಿಸ್ಬೇಕಾಗುತ್ತೆ. ತದನಂತರ ಒಂದು ವರ್ಷಗಳ ಒಳಗಡೆ ನೀವು ಯಾವಾಗ ಬೇಕಾದ್ರೂ ನೀವು ಕೆಲಸ ಅಥವಾ ಕಾಮಗಾರಿಯನ್ನ ಆರಂಭ ಮಾಡ್ಬೋದು. ಸೊ ಇದಿಷ್ಟು ಒಂದು ಮೇಜರ್ ಅಪ್ಡೇಟ್ ಇರ್ತಕ್ಕಂಥದ್ದು. ಸೊ ಮಿಸ್ ಮಾಡದೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.